NAGENDRA KANNADIGA KANAKAPURA. ನಾನಿವತ್ತು ನಮ್ಮ ಕನಕಪುರ ತಾಲೂಕು ಉದಾರಳ್ಳಿ ಗ್ರಾಮದಲ್ಲಿ ನೆಲೆಗೊಂಡಂಥ ಸಿದ್ದೇಶ್ವರ ಸ್ವಾಮಿ ಬೆಟ್ಟದಲ್ಲಿದ್ದೀನಿ. ನೀವು ನೋಡ್ಬೋದು, ನೋಡಲಿಕ್ಕೆ ಬಹಳಷ್ಟು ಅದ್ಭುತವಾಗಿ ಚೆನ್ನಾಗಿರೋಂಥ ಒಂದು ಮನಸ್ಸಿಗೆ ನೆಮ್ಮದಿ ಕೊಡುವಂಥ ದೇವಸ್ಥಾನ ಇದಾಗಿದೆ. ಹಾಗೆ ಈ ಕಲ್ಯಾಣಿ 108 ಲಿಂಗಗಳುಳ್ಳಂಥ ಈ ಕಲ್ಯಾಣಿ ಇನ್ನಷ್ಟು ನಮಗೆ ಖುಷಿನ ಕೊಡುವಂಥ ನೋಟನ ಕೊಡ್ತಾ ಇದೆ. ಖಂಡಿತ ಇಲ್ಲಿಗೆ ಬಂದು ನಮಗೆ ಖುಷಿ ಆಯಿತು. ಯಾರೆಲ್ಲ ಈ ದೇವಸ್ಥಾನಕ್ಕೆ ಇನ್ನೂ ಬಂದಿಲ್ಲ, ಖಂಡಿತ ಬನ್ನಿ. ನೀವು ನೋಡ್ಬೋದು ಕೆಳಗಡೆ ಎಷ್ಟು ಆಳದಲ್ಲಿ ಇದೆ ಊರು, ನಾವೆಷ್ಟು ಮೇಲ್ಗಡೆ ಇದ್ದೀವಿ ಅಂತ. ಖಂಡಿತವಾಗ್ಲೂ ನೀವು ಬಂದರೆ ನಿಮ್ಮ ಮನಸ್ಸಿಗೆ ತುಂಬ ನೆಮ್ಮದಿ, ಹಾಗೆ ನೀವು ಏನು ಅಂದ್ಕೊಂಡಿರ್ತೀರ ಆ ಕೆಲಸಗಳು ಆಗ್ತವೆ ಅಂತ ಇಲ್ಲಿನ ಅರ್ಚಕರು ಹೇಳಿದ್ದಾರೆ. ಆ ವಿಡಿಯೋನೂ ಸಹ ಇಲ್ಲಿ ಅಪ್ಲೋಡ್ ಮಾಡ್ತೀನಿ. ಹಾಗೆ ಈ ಸ್ವಾಮಿಗೆ ಬೆಲ್ಲದ ಅನ್ನ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಅಂತೆ. ಬರೋಂಥವ್ರು ನೀವು ಸಹ ಬಂದು ಇಲ್ಲಿ 4 ಜನಕ್ಕೆ ಊಟನ ಹಾಕಿ ನಿಮ್ಮ ಪೂಜೆನ ಮಾಡಿಸ್ಕೊಂಡು ಇಷ್ಟಾರ್ಥಗಳನ್ನ ನೆರವೇರಿಸ್ಕೊಂಡು ಹೋಗ್ಬೋದು ಅಂತ ಹೇಳ್ತಾ, ಇಲ್ಲಿಗೆ ಕನಕಪುರದಿಂದ ಯಾವ ರೀತಿ ಬರೋದು ಅನ್ನೋ ಒಂದು ವಿಡಿಯೋನೂ ಸಹ ಮುಂದೆ ತಿಳಿಸ್ತೀನಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ಸ್ನೇಹಿತರೆ ನಮಸ್ಕಾರ, NAGENDRA KANNADIGA KANAKAPURA. ನಾನಿವತ್ತು ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ ಸಿದ್ದೇಶ್ವರ ಬೆಟ್ಟ. ಕನಕಪುರದಿಂದ 17 ಕಿಲೋಮೀಟರ್ ದೂರದಲ್ಲಿರೋಂಥ ಈ ಬೆಟ್ಟಕ್ಕೆ ನಾನಿವತ್ತು ಕರ್ಕೊಂಡು ಹೋಗ್ತಾ ಇದ್ದೀನಿ. ಹಳ್ಳಿ ಮಾರ್ನಹಳ್ಳಿ ಹತ್ರ ಲೆಫ್ಟ್ ಎತ್ಕೊಬೇಕು. ಹಳ್ಳಿ ಮಾರ್ನಹಳ್ಳಿಯಿಂದ ಲೆಫ್ಟ್ ಎತ್ಕೊಂಡ್ರೆ ನಾವು ಉದಾರಳ್ಳಿ ಅನ್ನೋ ಒಂದು ಊರು ಸಿಗುತ್ತೆ. ಅಲ್ಲಿವರೆಗೂ ಇದೇ ರೋಡಲ್ಲಿ ಹೋಯ್ತಾನೆ ಇರಬೇಕು. ನೇರವಾಗಿ ಬಂದಮೇಲೆ ನಮ್ಮ ಬಲಭಾಗಕ್ಕೆ ಈ ಆರ್ಚ್ ಸಿಗುತ್ತೆ. ಈ ಆರ್ಚೆ ಉದಾರಳ್ಳಿ ಅನ್ನೋ ಒಂದು ಗ್ರಾಮ. ಗ್ರಾಮದೊಳಗಡೆ ಹೋಗ್ಬೇಕಾದ್ರೆ ದಯವಿಟ್ಟು ಎಲ್ಲರೂ ನಿಧಾನವಾಗಿ ಓಡಾಡಿ. ಯಾಕೆ ಅಂತಂದರೆ ಮಕ್ಕಳುಗಳಿರ್ತವೆ ಅಥವಾ ಹುಳಗಳು, ರೇಷ್ಮೆ ಹುಳಗಳನ್ನ ಬಿಡ್ತಿರ್ತಾರೆ, ಮೇಕೆ, ಕುರಿ, ಆಡು ಆಚೆಗಡೆ ಬರೋವಂಥದ್ದು ಇರ್ತವೆ. ಅದಾದಮೇಲೆ ಇಲ್ಲಿ ರೈಟ್ನ ತಗೊಂಡು ನೇರವಾಗಿ ಮುಂದೆ ಹೋದರೆ ನಮಗೆ ಸಿಗೋದೇ ಆಫ್ ರೋಡಿಂಗು. ಆಫ್ ರೋಡಿಂಗ್ ಅಂದರೆ ಅಷ್ಟೊಂದು ಆಫ್ ರೋಡಿಂಗ್ ಏನಲ್ಲ, ಆರಾಮಾಗಿ ಕಾರ್ಗಳು ಮೇಲೆವರೆಗೂ ಹೋಗ್ಬೋದು.
ನನ್ನ ಮೇಲೆ ನಂಬಿಕೆ ಇಲ್ವಾ ಸಿಕ್ಕು?
ಒಂದು ಥ್ರಿಲ್ಲಿಂಗ್ ಆಗಿರೋಂಥ ಡ್ರೈವಿಂಗು. ಈ ಬೆಟ್ಟನ ಹತ್ತಿಸ್ಬೇಕಾದ್ರೆ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಇರೋವಂಥ ಡ್ರೈವರ್ಗಳು ಗಾಡಿನ ಓಡಿಸಿದ್ರೆ ಬೆಟರು. ಹಾಗೆ ಜಿಗ್ಜಾಗ್ ಡ್ರೈವ್ ಮಾಡೋವಂಥವ್ರು ದಯವಿಟ್ಟು ಈ ರಸ್ತೆಯಲ್ಲಿ ಓಡ್ಸೋಕೆ ಹೋಗಬೇಡಿ.
ಗುರು ಸಾಹಸ ಮಾಡೋ ಕಲ್ಲೆಲ್ಲ ಕ್ಲೀನ್ ಮಾಡಿ
ನೀವು ಹೋಗ್ಬೇಕಾದ್ರೆ ಆಪೋಸಿಟಿಂದ ಗಾಡಿಗಳು ಬರ್ತಾ ಇರ್ತವೆ.
ಅಲ್ವೇ?
ಅದರಿಂದ ನಮ್ಮ ಸೇಫ್ಟಿ ನಮ್ಮ ಕೈಲಿ ಇರಬೇಕಲ್ಲ, ಅದರಿಂದ ಒಂದು ಒಳ್ಳೆ ಹೋಗ್ತಿದ್ದಂಗೆ ನಮ್ಮ ಎದುರುಗಡೆ ಸಿಗೋದೇ ಸಿದ್ದೇಶ್ವರ ಸ್ವಾಮಿಯ ಹೆಬ್ಬಾಗಿಲು. ಅದಾದಮೇಲೆ ನಮಗೆ ರೈಟ್ ಸೈಡಲ್ಲಿ ಕೊಳ ಸಿಗುತ್ತೆ, ಅದನ್ನು ಮುಂದೆ ವಿಡಿಯೋದಲ್ಲಿ ತೋರಿಸ್ತೀನಿ. ಹಾಗೆ ನೀವು ನೋಡ್ಬೋದು ದೇವಸ್ಥಾನದ ಹೊರನೋಟ ಬಹಳ ಅದ್ಭುತವಾಗಿದೆ. ಹಾಗೆ ಒಳಗಡೆ ಹೋದ ತಕ್ಷಣ ನಮಗೆ ಓಂ ನಮಃ ಶಿವಾಯ ಸ್ವರನ ಕೇಳ್ತಾ ಇದ್ರೆ ಮನಸ್ಸಿಗೆ ಏನೋ ಒಂಥರ ಖುಷಿ. ಕ್ಷೇತ್ರದ ಮತ್ತೊಂದು ಆಕರ್ಷಕ ಬಿಂದು ಅಂದರೆ ಈ ಕಲ್ಯಾಣಿ. 108 ಲಿಂಗಗಳಿಂದ ಮಾಡಿರುವಂಥ ಈ ಕಲ್ಯಾಣಿ ಬಹಳ ಚೆನ್ನಾಗಿದೆ. ದಯವಿಟ್ಟು ಹೋದಂಥವ್ರು ಕಲ್ಯಾಣಿಗಳ ಬಳಿ ಇರುವಂಥ ಶಿವಲಿಂಗಗಳನ್ನ ಮುಟ್ಟಿ ಅದನ್ನ ವಿರೂಪಗೊಳಿಸಬೇಡಿ ಅನ್ನೋದು ನನ್ನ ಕಡೆಯಿಂದ ಒಂದು ಕೋರಿಕೆ. ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.